ಯಾರು ಮುಟ್ಟದ ಸೊಪ್ಪಿಲ್ಲ, ಔಷಧಿ ಗುಣವಿಲ್ಲದ ಗಿಡ ಮೂಲಿಕೆ ಇಲ್ಲ, ಹಿತ್ತಲ ಗಿಡ ಮದ್ದಲ್ಲ ಅನ್ನುವಂತಹ ಮಾತಿದೆ. ನಮ್ಮ ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಈ ಒಂದು ಸೊಪ್ಪನ್ನು ಹಾಲು ಮುಲ್ಲಂಗಿ ಸೊಪ್ಪು ಅಂತ ಕರೀತಾರೆ. ಅದೇ ರೀತಿ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಒಂದು ಸೊಪ್ಪನ್ನು ಹಕ್ಕರಕ್ಕಿ ಸೊಪ್ಪು ಅಂತ ಕರೀತಾರೆ. ಹಕ್ಕರಕ್ಕಿ ಪಲ್ಯ ತಿಂದ್ರೆ 10 ವರ್ಷದ ಜಡ್ಡು ಹೋಗ್ತದ. ಯಾರ ಹೊಲದಲ್ಲಿ ಫಲವತ್ತಾಗಿ ಇರ್ತದ ಅವರ ಹೊಲದಾಗ ಹಕ್ಕರಕ್ಕಿ ಜಾಸ್ತಿ ಬೆಳೀತದ. ಮುಂಗಾರು ಮಳೆ ಆರಂಭ ಆಗುತ್ತಿದ್ದಂತೆ ಉತ್ತರ ಕರ್ನಾಟಕ ಹೊಲಗಳಲ್ಲಿ ಹಕ್ಕರಕ್ಕಿ ಸೊಪ್ಪು ಅಥವಾ ಹಕ್ಕರಕ್ಕಿ ಪಲ್ಯ ಬೆಳೆಯಲು ಶುರುವಾಗುತ್ತೆ. ಈ ಸೊಪ್ಪಿನ ಸೇವನೆ ಆರೋಗ್ಯಕ್ಕೆ ಬಹಳ ಉತ್ತಮ. ಹಾಗಾಗಿ ಇದನ್ನು ಯಥೇಚ್ಛವಾಗಿ ಸೇವಿಸ್ತಾರೆ. ಕಪ್ಪು ಹಾಗೂ ಕೆಂಪು ಮಣ್ಣಿನಲ್ಲಿ ಬೆಳೆಯುವ ಹಕ್ಕರಕ್ಕಿ ಸೊಪ್ಪು ಒಂದು ಕಳೆ ಸಸ್ಯ. ಉತ್ತರ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಇದನ್ನು ಕಾಣಬಹುದು. ಇದು ಕಪ್ಪು ಭೂಮಿಯಲ್ಲಿ ಚೆನ್ನಾಗಿ ಬೆಳೆಯುತ್ತೆ. ಎಲೆಗಳ ನಡುವೆ ಬೆಳೆಯುವ ಈ ಸೊಪ್ಪು ಕಳೆಯ ಗುಂಪಿಗೆ ಸೇರಿದರೂ ರೈತರು ಮಾತ್ರ ಇದನ್ನು ಉಳಿದ ಕಳೆ ಸಸ್ಯದಂತೆ ಕಿತ್ತು ಎಸೆಯುವುದಿಲ್ಲ. ಸೇವಿಸಿದರೆ ಉದರಕ್ಕೆ, ಜಮೀನಿನಲ್ಲೇ ಬಿಟ್ಟರೆ ಭೂಮಿಯ ಸತ್ವ ನೀಡುವ ಗೊಬ್ಬರವೂ ಆಗುವ ಗುಣವುಳ್ಳ ಅಪರೂಪದ ಸಸ್ಯವಿದು. ಹಸಿರು ಬಣ್ಣದ ಉದ್ದನೆಯ ಎಲೆಗಳನ್ನು ಹೊಂದಿರುವ ಹಕ್ಕರಕ್ಕಿ ನಕ್ಷತ್ರಾಕಾರದಲ್ಲಿ ಹರಡಿಕೊಂಡು ಬೆಳೆದಿರುತ್ತದೆ. ಭೂಮಿಯ ಬದು ಸೇರಿದಂತೆ ಹೊಲದಲ್ಲಿ ಆವರಿಸಿಕೊಂಡು ಬೆಳೆದಿರುತ್ತೆ. ಎಲೆಯ ಅಂಚಿನ ಸುತ್ತ ಸಣ್ಣ ಎಳೆ ಮುಳ್ಳುಗಳಂತೆ ಒರಟಾಗಿರುತ್ತೆ. ತಂಪಿರುವ ಜಮೀನು, ನೀರಾವರಿ ಪ್ರದೇಶಗಳಲ್ಲಿ ವರ್ಷಪೂರ್ತಿ ಕಂಡುಬರುವ ಸಸ್ಯವಿದು. ಹಕ್ಕರಕ್ಕಿ ಪಲ್ಯ ಉತ್ತರ ಕರ್ನಾಟಕದ ಜನರ ಊಟದಲ್ಲಿ ಬಳಸುವ ಸಲಾಡ್. ಮೆಂತೆ, ಮೂಲಂಗಿ ಸೊಪ್ಪು, ಸೌತೆಕಾಯಿ, ಗಜ್ಜರಿ ಇತ್ಯಾದಿ ಬಳಕೆಯಂತೆ ಹಕ್ಕರಕ್ಕಿ ಸೊಪ್ಪನ್ನು ಸಲಾಡ್ ರೂಪದಲ್ಲಿ ಬಳಸಲಾಗುತ್ತೆ. ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಹಾಕಿ ಅದಕ್ಕೆ ಹಕ್ಕರಕ್ಕಿ ಎಲೆಗಳನ್ನು ಸ್ವಚ್ಛವಾಗಿ ತೊಳೆದ ಬಳಿಕ ಸಣ್ಣದಾಗಿ ಕತ್ತರಿಸಿ ಹಾಕಬೇಕು. ಜಜ್ಜಿದ ಬೆಳ್ಳುಳ್ಳಿ, ಈರುಳ್ಳಿ, ಉಪ್ಪು, ಖಾರ ಸ್ವಲ್ಪ ಸೇರಿಸಿ ಮಿಶ್ರಣ ಮಾಡಿ ಹಕ್ಕರಕ್ಕಿ ಪಲ್ಯ ರೊಟ್ಟಿಯ ಜೊತೆಗೆ ತಿನ್ನಲು ಬಲು ರುಚಿ. ಹಕ್ಕರಕ್ಕಿ ಸೊಪ್ಪು ಎಂದರೆ ಎಲ್ಲರಿಗೂ ಇಷ್ಟ. ನಗರದ ಪ್ರದೇಶದಲ್ಲಿ ವಾಸಿಸುವ ಜನತೆಗೆ ಈ ಸೊಪ್ಪಿನ ಬಗ್ಗೆ ತಿಳುವಳಿಕೆ ಕಡಿಮೆ. ಆದರೆ ಹಳ್ಳಿ ಮೂಲಗಳಿಂದ ಬಂದು ಪಟ್ಟಣಗಳಲ್ಲಿ ವಾಸಿಸುವವರಿಗೆ ಹಕ್ಕರಕ್ಕಿ ಸೊಪ್ಪಿನ ಮಹತ್ವ ಸಾಕಷ್ಟು ಗೊತ್ತು. ಈ ಹಿಂದೆ ಹಳ್ಳಿಗಳಿಗೆ ಸೀಮಿತವಾಗಿದ್ದ ಹಕ್ಕರಕ್ಕಿ ಸೊಪ್ಪು ನಿಧಾನವಾಗಿ ನಗರ ಪ್ರದೇಶಗಳಿಗೆ ಮಾರಾಟಕ್ಕೆ ಲಗ್ಗೆ ಇಡುತ್ತದೆ. ಒಂದು ಹಿಡಿಗೆ ಇಂತಿಷ್ಟು ಎಂದು ಮಾರಾಟ ಮಾಡಲಾಗುತ್ತಿದೆ. ರೈತರು ಹೊಲಗಳಲ್ಲಿ ಬೆಳೆದ ಸೊಪ್ಪನ್ನು ನಗರ ಪ್ರದೇಶಕ್ಕೆ ತಂದು ಮಾರಾಟ ಮಾಡಲು ಆರಂಭಿಸಿದ್ದಾರೆ. ಈ ಮೂಲಕ ಹಳ್ಳಿ ರುಚಿ ಸಿಟಿ ಜನಕ್ಕೂ ತಂದಿದ್ದಾರೆ. ಹಕ್ಕರಕ್ಕಿ ಸೊಪ್ಪಿನ ಔಷಧಿ ಗುಣಗಳನ್ನು ನೋಡೋದಾದರೆ ಮೂತ್ರಪಿಂಡದಲ್ಲಿ ಹರಳು ಅಥವಾ ಕಿಡ್ನಿ ಸ್ಟೋನ್ ರೂಪುಗೊಳ್ಳುವುದನ್ನು ತಡೆಯಲು ಸಹಾಯ ಮಾಡುತ್ತೆ. ದೇಹದ ಬಳಲಿಕೆ ಕಡಿಮೆ ಮಾಡಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಹೊಟ್ಟೆಯ ಆರೋಗ್ಯವನ್ನು ಸುಧಾರಿಸಿ ಅಜೀರ್ಣ, ಗ್ಯಾಸ್, ಮಲಬದ್ಧತೆ ಮತ್ತು ಅಸಿಡಿಟಿ ಸಮಸ್ಯೆಗಳನ್ನು ನಿವಾರಿಸುತ್ತೆ. ಕರುಳು ಮತ್ತು ಹೊಟ್ಟೆಯ ಉರಿಯೂತವನ್ನು ಕಡಿಮೆ ಮಾಡಲು ಸಹಕಾರಿಯಾಗಿದೆ. ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿಡಲು ಸಹಕಾರಿಯಾಗಿದೆ. ಚರ್ಮದ ಸೋಂಕುಗಳಿಗೆ ಉತ್ತಮ ಔಷಧಿಯಾಗಿದೆ. ಬಳಲಿಕೆ ಮತ್ತು ಆಯಾಸವನ್ನು ಹೋಗಲಾಡಿಸಿ ದೇಹಕ್ಕೆ ಬಲ ನೀಡುತ್ತೆ.
ಒಟ್ಟಾರೆ ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ ಹತ್ತರಕ್ಕಿ ಸೊಪ್ಪು ಕೇವಲ ಒಂದು ಪಲ್ಯ ಸೊಪ್ಪು ಮಾತ್ರವಲ್ಲ, ಹಲವಾರು ಆರೋಗ್ಯ ಪ್ರಯೋಜನಗಳನ್ನು ಹೊಂದಿರುವ ಒಂದು ಔಷಧೀಯ ಸಸ್ಯವಾಗಿದೆ. ಈ ಒಂದು ಔಷಧಿ ಗಿಡದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇದೇ ಥರ ಮತ್ತೊಂದು ಔಷಧಿ ಸಸ್ಯದೊಂದಿಗೆ ಸದಾ ನಿಮ್ಮೊಂದಿಗೆ. ಧನ್ಯವಾದಗಳು.